ಪ್ರತಿ ಮಣ್ಣಿಗೂ ಅದರದ್ದೇ ಒಂದು ಸೊಗಡು ಇರುತ್ತೆ. ನಮ್ಮ ಹಳ್ಳಿಗೆ ಒಂದಷ್ಟು ಜಾನಪದ ಸೊಗಡು ಇತ್ತು, ಅದು ಒಂದು ಮುಖ್ಯವಾದ್ದು. ಅಲ್ಲಿಯ ಮೂಡಲ್ಪಾಯ ಇರಬಹುದು, ಬಯಲು ನಾಟಕಗಳು, ಅವೆಲ್ಲ ಜನಪದ ಸಮೃದ್ಧಿ ಇತ್ತು. ಮತ್ತು ನಮ್ಮ ಹಿರಿಯರಾದ ಡಾಕ್ಟರ್ ಎಚ್ ಎಲ್ ನಾಗೇಗೌಡ ಅವರು ಏನೀಗ ಜಾನಪದ ಲೋಕ ಸೃಷ್ಟಿ ಮಾಡಿದ್ದಾರೆ, I A S ಅಧಿಕಾರಿಗಳಾಗಿ, ಜಿಲ್ಲಾಧಿಕಾರಿಗಳಾಗಿ, ಅವರು ಹಳ್ಳಿ ಹಳ್ಳಿ ಸುತ್ತಿ, ಅವರು ನಮ್ಮ ಹಳ್ಳಿಯ ಶಾಲೆಯಲ್ಲಿ ಓದಿದವರು, ನಮ್ಮ ಪಕ್ಕದ ಹಳ್ಳಿಯವರು. ನಮ್ಮ ಹಳ್ಳಿಗೆ ನಾನು ಭಾವಿಸುವಂಥ ಅಥವಾ ನಾನು ಪಡೆದಿರ್ತಕ್ಕಂಥ ವಿಶೇಷವಾದ ಶಕ್ತಿ ಚೈತನ್ಯ ಯಾವುದು ಅಂತ ನೋಡಿದರೆ ಎರಡು. ಒಂದು, ನನ್ನ ತಂದೆ ತಾಯಿಗಳು ಅಕ್ಷರಸ್ಥರಾಗಿದ್ದು, ಟೀಚರ್ ಆಗಿದ್ದು ತಂದೆ. ಹಳ್ಳಿಗೆ ಬ್ರಿಟಿಷ್ ಕಾಲದ ಒಂದು ಶಾಲೆ, ಸರಿಯಾಗಿ ಈಗ ಶತಮಾನೋತ್ಸವ ಇನ್ನೊಂದು ವರ್ಷಕ್ಕೆ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಬ್ರಿಟಿಷರು ಅಲ್ಲೊಂದು ಪುಟ್ಟ ಶಾಲೆ ಆರಂಭಿಸಿದ್ದು ಅವ್ರ ಕಾಲದಲ್ಲಿ. ಅದರಿಂದ ಅಕ್ಷರ ಸಂಸ್ಕೃತಿ ಹಳ್ಳಿಗೆ ಬೇಗ ಬಂತು. ಅದರ ಮೂಲಕ ನಾನು ಪ್ರವೇಶ ಮಾಡಿದೆ. ಸೊ ಮೂಲತಃ ಬಾಲಕನಾಗಿದ್ದಾಗ ನಾನು ತಿಳಿದ ಹಾಗೆ ನನಗೆ ತುಂಬ ಹಿಂಜರಿಕೆ, ಏಕಾಕಿತನ, ಒಂದು ಥರದ ತಬ್ಬಲಿ ಪ್ರಜ್ಞೆಯಲ್ಲಿ ಬೆಳೆದಂಥವನು. ಅದಕ್ಕೆ ಏನು ಗೊತ್ತಿಲ್ಲ, ಅದು ನನ್ನ ಸ್ವಭಾವದ ಅತಿ ಭಾವುಕತೆ. ನಾನು ಏನೋ ಸಾಧಿಸಬೇಕು, ಏನೋ ಸಾಧ್ಯವಾಗ್ತಿಲ್ವಲ್ಲ ನನ್ನ ಪರಿಸರದಲ್ಲಿ, ನನಗೇನೋ ಬೇಕು ಸಿಗ್ತಾ ಇಲ್ಲ ಅಂತಕ್ಕಂಥ ಒಂದು ತಹತಹ ನನಗೆ ಹುಡುಗನಾಗಿ ಇತ್ತು. ನನ್ನ ಸಮಕಾಲೀನರೆಲ್ಲ ಕ್ರೀಡೆಗಳಲ್ಲಿ ಇದರಲ್ಲಿ ಮುಂದಿದ್ದರು, ನಾನು ಮಾತ್ರ ಒಂದು ಅಂತರ್ಮುಖಿ ಗುಣ ಬೆಳೆಸ್ಕೊಂಡಿದ್ದೆ. ಆ ಹೊತ್ತಲ್ಲಿ ನನಗೆ ಕಥೆಗಳು ದ್ವಾರವನ್ನು ತೆರೆಯಿತು. ಅಂದರೆ ಆಗ ನಮ್ಮ ತಂದೆ ಟೀಚರ್ ಆಗಿದ್ದರಿಂದ ಮನೆಗೆ ಪೇಪರ್ ತರಿಸ್ತಿದ್ರು. ಪೇಪರ್ನಲ್ಲಿ ವಿದ್ಯಾರ್ಥಿಗಳಿಗೆ ಬಹುಮಾನ ಏನೋ ಒಂದು ಬರ್ತಿತ್ತು, ಅದನ್ನೇನೋ ಕಷ್ಟಪಟ್ಟು ವಿದ್ಯಾರ್ಥಿಗಳ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿದ್ದೆ. ಆ ಕಥೆಗಳು ಅಚ್ಚಾಗಿ ಬಹುಮಾನ ಬರೋಕ್ಕೆ ಶುರುವಾಯಿತು. ಶಾಲೆ ಹೆಸರು ಹಾಕೋದು, ಶಾಲೆಯ ವಿದ್ಯಾರ್ಥಿ ಹೆಸರು ಹಾಕಿ ಬರುತ್ತಲ್ಲ, ಈ ಥರದ ಹತ್ತು ರೂಪಾಯಿ ಬಹುಮಾನ ಕೊಡ್ತೀವಿ ಅಂತ. ಈಗ ನೆನಪು ಮಾಡಿದ್ರೆ ಅದೆಷ್ಟು ಅದ್ಭುತವಾದ ಮಹತ್ವದ ಕ್ಷಣ ಅನಿಸುತ್ತೆ. ಆಗ ಗೊತ್ತಾಯಿತು ನನಗೆ, ನನಗೆ ಅಕ್ಷರಗಳ ಮೂಲಕವೇ ನಾನು ಜಗತ್ತನ್ನು ಪ್ರವೇಶಿಸಬೇಕು, ಅದು ನನಗಿರೋ ಶಕ್ತಿ, ಅದು ಮಿತಿ ಹೌದು, ಮಹತ್ವನೂ ಹೌದು. ನನಗೆ ಅಕ್ಷರವಲ್ಲದೆ ಬೇರೇನೂ ಸಾಧ್ಯ ಇಲ್ಲ, ಅಕ್ಷರಗಳಿಂದಲೇ ಎಲ್ಲವನ್ನೂ ಸಾಧಿಸಬಲ್ಲೆ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ನನ್ನ ಸಣ್ಣ ಪ್ರೈಮರಿ ಶಾಲೆ ಮತ್ತು ಚೆನ್ನಾಗಿ ಕನ್ನಡವನ್ನು ಹೇಳಿಕೊಟ್ಟ ಅಮ್ಮ ಮತ್ತು ಅಪ್ಪ ತಿದ್ದಿಸಿ ವರ್ಣಮಾಲೆ ಒಡೆದು ಬಾಯ್ದು ನಮಗೆ ಚೆನ್ನಾಗಿ ಬರೆಯೋದನ್ನು, ತಪ್ಪಿಲ್ಲದೆ ಬರೆಯೋದನ್ನು ಕಲಿಸ್ಕೊಟ್ರು. ಅದು ನಮ್ಮ ಹಳ್ಳಿಯ ಅನೇಕರಿಗೆ ಸಾಧ್ಯ ಇದ್ದಂಥದ್ದೇ ಸಾಧ್ಯತೆ. ಜೊತೆಗೆ ಪೂರಕವಾದ ಸಹಜವಾದ ಹಳ್ಳಿಯ ಬಾಲ್ಯ ಇತ್ತು. It's not an extraordinary childhood, but for me ಅದು ಒಂದು ಟಿಪಿಕಲ್ ಒಂದು ಬಾ ಒಂದು ಚೈಲ್ಡ್ಹುಡ್ ಬಾಲ್ಯ ಅಂತ ಹೇಳ್ಬೋದು. ಆಗಿನ ಗೆಳೆಯರು, ಆಗಿನ ಕ್ರೀಡೆಗಳು, ಆಟೋಟಗಳು, ಅವುಗಳೆಲ್ಲ ನಾನು ಭಾಗವಹಿಸ್ತಾ ಇದ್ದೆ. ಅದನ್ನೆಲ್ಲ ಸೂಕ್ಷ್ಮವಾಗಿ ಗ್ರಹಿಸುವಂಥ ಒಂದು ದೃಷ್ಟಿಕೋನವನ್ನು, ಅಂತರ್ದೃಷ್ಟಿಯನ್ನು ಸಾಹಿತ್ಯ ಹೇಳ್ಕೊಡ್ತು ಅಂತ ಅನಿಸುತ್ತೆ. ಸೊ ಮೊದಲ ಕತೆ ಓದಿದಾಗ ಎಂಟನೇ ಕ್ಲಾಸು ನಾನು ಶಾಲೆಯಲ್ಲಿ ಓದಿದೆ. ಓದಿದ ಕೂಡಲೇ ಮೇಷ್ಟ್ರು ಬಹಳ ಬೆನ್ನು ತಟ್ಟಿ, ಚೆನ್ನಾಗಿ ಬರೀತೀಯ ನೀನು, ಕಂಟಿನ್ಯೂ ಮಾಡು ಅಂತಕ್ಕಂಥ ಮಾತನ್ನು ಶಿಕ್ಷಕರಿಂದ ಹೇಳಿದರು. ಅದು ಒಂದು ಬೆನ್ನು ತಟ್ಟಿದ ಹಾಗಾಯಿತು. ಎರಡನೇದು ಆಶ್ಚರ್ಯ ಅಂದರೆ ನನ್ನ ಮೊದಲ ಕಥೆಯೇ ಆ ವಯಸ್ಸಿಗೆ ಮೀರಿದ ಒಂದು ಸಾವನ್ನು ಕುರಿತ ಕಥೆಯಾಗಿತ್ತು. It's all about death. ಈಗ ನನಗೆ ಆಶ್ಚರ್ಯ, ಅಲ್ಲಿಂದ ನಾನು ನನಗೂ ಸಾವಿಗೂ ಏನು ಚಿಂತನೆ ನಡ್ಕೊಂಡು ಬಂದಿದೆ, ಸಾವನ್ನ ನಾನು ಹೆಂಗೆ ಎನ್ಕೌಂಟ್ರ್ ಮಾಡ್ತಾ ಮಾತಾಡ್ತಾ ಬಂದಿದ್ದೀನಿ, ಅದ್ರ ಜೊತೆಗೆ ಅದ್ರ ಬಗ್ಗೆ ಬರೆದಿದ್ದೀನಿ, ಅದನ್ನು ಸಿನಿಮಾಲ್ಲಿ ತಂದಿದ್ದೀನಿ, ಪುಸ್ತಕಗಳು ತಂದಿದ್ದೀನಿ. ಸೊ ಹೀಗೆ ಕಥೆಯ ಉಗಮ ಮತ್ತು ಬಾಲ್ಯ ಎರಡೂ ಏಕಕಾಲಕ್ಕೆ ಪ್ರಾರಂಭ ಆದಾಗೆ ಅನಿಸುತ್ತೆ. ಸೊ ನನ್ನ ಮೊಟ್ಟ ಮೊದಲ ಕಥೆ ಎಂಟನೇ ತರಗತಿ ವಿದ್ಯಾರ್ಥಿಯಾದಾಗ ಏನು ಪ್ರಕಟವಾಯಿತು, ಅಲ್ಲಿಂದ ಮುಂದಕ್ಕೆ ನಾನು ಅಕ್ಷರಗಳ ಹಿಂದೆಯೇ ಹೋದೆ. ಸಹಜವಾಗಿ ನನ್ನ ಬಾಲ್ಯದ ಘಟನೆಗಳನ್ನೇ ಅಲ್ಲಿಗೆ ಅಭಿವ್ಯಕ್ತಿಗೆ ಬಳಸ್ಕೊಳ್ತಾ ಹೋದೆ ಅಂತ ಅನಿಸುತ್ತೆ.